ಗುರು ಏನಪ್ಪ ಅದು, ಏನೋ ಆಗಿದೆ. ಹಿಂದಿನ ದಿನ ಹೈದರಾಬಾದಲ್ಲಿ ಪ್ಲೇಯರ್ಸ್ ಬಂದಾಗ ಆ ಹೋಟ್ಲಲ್ಲಾಗಿರೋದೋ ಅಥವಾ ಯಾರ್ದೋ ಯಾರೋ ಮನೆಗೆ ಹೋಗಿ ಏನೋ ತಿನ್ಕೊಂಬಂದಿದ್ದಾರೆ ಗುರು. ಏನೋ ತಿಂದಿದ್ರಲ್ಲಿ ವ್ಯತ್ಯಾಸ ಆಗಿರೋದಕ್ಕೇ ಈ ಥರ ಆಗೋಕ್ಕೆ ಚಾನ್ಸ್ ಇರೋದು. ಏನದು ದಾಖಲೆಗಳು ಎಲ್ಲ ಪುಡಿ ಪುಡಿ, ಫುಲ್ಲು ಬಾಲ್ಗಳಂತೂ ಬರೀ ಆಕಾಶದಲ್ಲಿ ಹಾರಾಡ್ತಾ ಇದೆ, ಎಲ್ಲ ಮಿಸೈಲ್ಗಳ ಥರ ಓಡಾಡ್ತಾ ಇದೆ. ರನ್ಗಳು ಏನು ಲೆಕ್ಕನೇ ಇಲ್ಲ. ಒನ್ ಡೇ ಮ್ಯಾಚೋ ಟಿ ಟ್ವೆಂಟಿನೋ ಅದು ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಳ್ಳೆ ಎಲ್ಲರೂ ಗಾಲ್ಫ್ ಥರ ಬಾರಿಸ್ತಾ ಇದ್ದಾರೆ, ಎಲ್ಲ ಗಾಲ್ಫ್ ಬಾಲ್ಗಳು ಹೊಡೆದಂಗೆ ರಪ್ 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 ಅಂತ. ವಿಪರೀತ ಮಜಾ ಬಂದಿದ್ದು ಮ್ಯಾಚು ನಿನ್ನೆ, S R H versus M I. ಅದ್ರ ಬಗ್ಗೆ ಮಾತಾಡೋಣ. ಹಲೋ, ಹಾಯ್, ನಮಸ್ಕಾರ. ಏನು ಮ್ಯಾಚ್ ಗುರು ನಿನ್ನೆ ಅದು, S R H versus M I. ಅಪ್ಪ ರಾಮ, ಎಲ್ಲ ರೆಕಾರ್ಡ್ಸು ದಾಖಲೆಗಳು ಅಂತಾರಲ್ಲ, ಎಲ್ಲ ಪುಡಿ ಪುಡಿ ಆಗೋಯ್ತು. ನಾನಂತೂ ನೋಡ್ತಾ ಇದ್ದೆ ಮಧ್ಯ ಮಧ್ಯ ಅವಾಗವಾಗ ಹಾಕ್ಕೊಂಡು ಸ್ಕೋರ್ ನೋಡಬೇಕಾದ್ರೆ ಮತ್ತು ವಿಡಿಯೋ ಲೈವ್ ನೋಡಬೇಕಾದ್ರೆ ಏನಿದು ಎಲ್ಲೋಗ್ತಾ ಇದೆ ಅಂತ, ಏನು ಹಾಗೆ ಫುಲ್ಲು ಫಾಸ್ಟ್ ಫಾರ್ವರ್ಡ್ ಥರ ಎಲ್ಲ ಹೈಲೈಟ್ಸ್ ನೋಡ್ತಾ ಇದ್ದೀವ, ಲೈವ್ ನೋಡ್ತಾ ಇದ್ದೀವ, ಗೊತ್ತೇ ಆಗ್ತಾ ಇಲ್ಲ. ಫಸ್ಟು ಸ್ಟಾರ್ಟ್ ಮಾಡಿದ ಬ್ಯಾಟಿಂಗು srh ಏನು ಅವರು ಹೊಡಿತಾ ಇರೋದು, ಅವ್ರದ್ದು srh team ಅದೇ ಈ ಸಲ ಸ್ಟ್ರಾಂಗ್ ಆಗಿದೆ ಅಂದ್ಬಿಟ್ಟು ನಾನು ಪ್ರೀವಿಯಸ್ rcb ವಿಡಿಯೋನಲ್ಲಿ ಒಂದು ಸ್ಮಾಲ್ ಹಿಂಟು ಆ ಥರ ಹೇಳಿದ್ದೆ, ಕಲ್ತ್ಕೊಳ್ಬೇಕಾಗಿರೋ ವಿಷಯದಲ್ಲಿ ಅಂತ ಹೇಳಬೇಕಾದ್ರೆ. srh ಏನು ಸ್ಟ್ರಾಂಗಾಗಿ ಕಾಣಿಸ್ತಾ ಇದ್ದಾರೆ, ಪ್ರೈಮರಿ ರೀಸನ್ನು ನಮ್ಮ ಹುಡುಗರು ನಾವೆಲ್ಲ ಮಾತಾಡ್ಬೇಕಾದ್ರೆ ಅದನ್ನೇ ಡಿಸ್ಕಸ್ ಮಾಡ್ತಾಯಿದ್ವಿ. ಏನು ಅಂತಂದರೆ ನಾಲ್ಕು ಜನ ಅವರು ಫಾರಿನ್ ಪ್ಲೇಯರ್ಸ್ ಇದ್ದಾರಲ್ಲ, ಎಲ್ಲರೂ ಯಾವ ಥರ ಇದ್ದಾರೆ ನೋಡಿ ಗಮನಿಸ್ಕೊಂಬನ್ನಿ. ಒಂದು ಕಮಿನ್ಸು ಅಫ್ಕೋರ್ಸು, ಎರಡನೇದು ಟ್ರಾವಿಸ್ ಹೆಡ್ಡು, ಮೂರನೇದು ಮಾರ್ಕ್ರಮ್ಮು, ನಾಲ್ಕನೇದು ಕ್ಲಾಸನ್ನು. ಏನು ಒಬ್ರಿಗಿನ್ನ ಒಬ್ಬರು ಏನು ಅತಿರಥ ಮಹಾರಥರು ಅಂತಾರಲ್ಲ ಹಾಗೆ ಆ ಥರ ಫಾರಿನ್ ಪ್ಲೇಯರ್ಸು. ಸೊ ಅವ್ರ ನಾಲ್ಕು ಜನನ ಇಟ್ಕೊಂಡು ಬೌಲಿಂಗ್ ಒಂದು ರೇಂಜ್ಗೆ ಮಾಡ್ರೇಟ್ ಆಗಿದ್ರು ಅಲ್ಲಿಗಲ್ಲಿಗೆ ಕಾಂಪ್ರಮೈಸ್ ಮಾಡಿಕೊಂಡು ಎಂಥ ಸ್ಕೋರ್ ಬೇಕಾದ್ರೆ ಹೊಡಿತೀವಿ ಅನ್ನೋ ಥರ ಆಡ್ತಾರೆ. ಏನು ಆ ಕಮಿನ್ಸ್ ಬೌಲಿಂಗೂ ಇದೆ, ಒಂದು ರೇಂಜ್ಗೆ ಅವರೂ ಮಾಡ್ತಾರೆ. ಬಟ್ ಭುವನೇಶ್ವರ್ ಕುಮಾರು ಇವರೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಇರೋದಿದೆ. ಬಟ್ ಅಂದ್ರೂ ನಿನ್ನೆ ಆಡಿದ ರೀತಿ ಅಪ್ಪ ತಲೆ ಎಲ್ಲ ಕೆಟ್ಟೋಯ್ತು. ಇದ್ರ ಜೊತೆ ನಿನ್ನೆ ಇವ್ರಿಗೆ ಕೈ ಜೋಡಿಸಿದ್ದು ಅಭಿಷೇಕ್ ಶರ್ಮಾ ಅವರು ಏನು ಆಡಿದ್ದು, fastest fifty for S R H record ಬೇರೆ. ರೆಕಾರ್ಡ್ಗಳ ಬಗ್ಗೆ ಮಾತಾಡೋಂಗೆ ಇಲ್ಲ. ನಮ್ಮದೊಂದು ರೆಕಾರ್ಡ್, ಯುನೀಕ್ ರೆಕಾರ್ಡ್ ಒಂದಿತ್ತು rcbದು. ಹೈಯೆಸ್ಟ್ ಸ್ಕೋರು ನಮ್ಮದೇ, ಲೋಯೆಸ್ಟ್ ಸ್ಕೋರು ನಮ್ಮದೇ, ಹೋಗ್ರಪ್ಪ ಅಂತ ಎಲ್ಲ ಹೇಳ್ಕೊತಾ ಇದ್ವಿ. ಅದು ಹೈಯೆಸ್ಟ್ ಸ್ಕೋರ್ದು ಆಯಿತು, ಮುಗಿದೋಯ್ತು. ಈ srh ಅವರು ಯಾವಾಗ್ಲೂ ಅದೇನೇ, ನಮ್ಮ ಗಣೇಶ್ ಕಾರಂತರು ಅದೇ ಹೇಳ್ತಾಯಿದ್ರು, ನಿನ್ನೆನೇ ವೀಡಿಯೋ ಮಾಡಿದಾರೆ ಅವರು. ನಿನ್ನೆ ಅದೇ ನಮ್ಮದು srh ಅವರು ಒಂಥರ ಬಗಲು ಮುಳ್ಳು ಅಂತಾರಲ್ಲ ಹಂಗೆ, ಪ ದುಶ್ಮನ್ ಕಹಾ ಹೇ ಅಂದರೆ ಬಗಲ್ ಮೇ ಹೇ ಅಂತ ಎಲ್ಲ ನಮ್ಮ ರೆಕಾರ್ಡುಗಳಾಗಲಿ ಅಥವಾ ನಮ್ಮನ್ನು ಪ್ಲೇ ಆಫ್ ಹಾಳು ಮಾಡೋದು. ಆಮೇಲೆ ಟೂ ತೌಸಂಡ್ ಸಿಕ್ಸ್ಟೀನ್ ಮರೆಯೋಂಗೆ ಇಲ್ಲ, ಬೆಂಗಳೂರು ಚಿನ್ನಸ್ವಾಮಿಲಿ ಫೈನಲ್ ಸೋ ಸೋಲಿಸಿದ್ದು. ಟೂ ತೌಸಂಡ್ ಟ್ವೆಂಟಿಲಿ ಅನಿಸುತ್ತೆ ಪ್ಲೇ ಆಫ್ನ ಹಾಳು ಮಾಡಿಬಿಟ್ಟು ರೈಟ್ ಅನ್ಸ್ಬಿಟ್ರು.
ಸೊ ಈ ಥರನೇ ಒಂಥರ ನಮ್ಗೆ ಯಾವಾಗಲೂ ತೊಂದರೆ ಕೊಡೋ ಟೀಮೇ ಸೈಲೆಂಟಾಗಿ ಮೆತ್ತಗೆ ಇಟ್ಬಿಡ್ತಾರೆ ಅವರು. ಸೊ ಈ ಸಲನೂ ಅವರಿರೋ ಸ್ಟ್ರಾಂಗ್ ಕಥೆನಲ್ಲಿ ಏನು ಮಾಡ್ತಾರೆ ಏನು ಅನ್ನೋದು ಗೊತ್ತಿಲ್ಲ. ಬಟ್ ಸಖತ್ತಾಗಂತೂ ಇದೆ ಟೀಮು. ನೆನ್ನೆ ಅವರು ಸ್ಟಾರ್ಟ್ ಮಾಡಿ ಏನು ಹೊಡಿತಾ ಇದ್ದಾರೆ ಹೊಡಿತಾ ಇದ್ದಾರೆ ಫಸ್ಟ್ ಇನ್ನೂರ ಇನ್ನೂರ ಇಪ್ಪತ್ತ ಇನ್ನೂರ ಎಪ್ಪತ್ತು ಮುನ್ನೂರು ಅಂದ್ಕೊಂಡು ಹಂಗೆ ಹೋಗ್ತಾ ಇದೆ. ಅದು ಇನ್ನೂರ ಎಪ್ಪತ್ತೇಳಕ್ಕೆ ಕೊನೆಗೆ ಹೋಗಿ ನಿಂತ್ಕೋತು. ಅಭಿಷೇಕ್ ಶರ್ಮಾ ಆಡಿದ್ದು, ಕ್ಲಾಸನ್ನು ಏನು ಅದು ಮೂವತ್ತು ಬಾಲು ಮೂವತ್ತು ಚಿಲ್ಲರೆ ಬಾಲು ಎಂಬತ್ತು ರನ್ನು, ಎಲ್ಲರೂ ಸಿಕ್ಸ್ಗಳು ಏನು highest number of sixes in a match ನೆನ್ನೆ, ಅದು ಒಂದು ರೆಕಾರ್ಡು. ಏನು ಆಡಿದ್ದು ಅಪ್ಪ, ನೋಡ್ತಾ ಇದ್ದರೆ ಒಂಥರ ಇದೇ ಟಿ ಟ್ವೆಂಟಿ ಮತ್ತು ಈ ಪ್ರೀಮಿಯರ್ ಲೀಗ್ಗಳು ಅಥವಾ ಇಂಡಿಯನ್ ಪ್ರೀಮಿಯರ್ ಲೀಗ್ ಎಸ್ಪೆಷಲಿ ಇದ್ರದ್ದು ಮಜಾ ಅಂತಂದರೆ ಇವುಗಳನ್ನೆಲ್ಲ ನಾವು ನೋಡಬೇಕು. ಏನು ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತಂದರೆ ಭಾರಿ ಖುಷಿ. ಅದು ಮುಗ್ದಾಗ ಎಲ್ಲ ಓ ಎಲ್ಲ ಆಯ್ತು ಅಷ್ಟೇ, ಇನ್ನೇನು ಹೊಡೆಯೋಕ್ಕೆ ಚಾನ್ಸೇ ಇಲ್ಲ, ಇದನ್ನು ಅಷ್ಟೇ, ಇದನ್ನೇನಿಲ್ಲ ಮಲ್ಕೊಳ್ಳೋದು ಅಂತಂದರೆ ಅಲ್ಲಿನ್ನೂ ಪಿಕ್ಚರ್ ಅಭಿ ಬಾಕಿ ಹೇ ಅಂತಾರಲ್ಲ ಆ ಥರ. ಇನ್ನೂ rcb ಅದು ಎಮ್ ಐ ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಹಂಗೆ ಏನಂದ್ರೂ R C B R C B ಅಂತಲೇ ಬ ಎಮ್ ಐ ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವಾಗ್ಲೂ ಮಜಾ ಅಂತಂದರೆ ಇಶಾನ್ ಕಿಶನ್ ಇಂಟೆಂಟ್ ಇಟ್ಕೊಂಡೇ ಬಂದಿದ್ದು, ಏನಾರು ಹಾಕ್ಲಿ ಹೆಂಗಾದ್ರು ಸೋಲೋದೇನೂ ಇಲ್ಲ, ನಥಿಂಗ್ ಟು ಲೂಸ್ ಅನ್ನೋ ಥರ ಬಂದಿದ್ದು ಬಾಲೆಲ್ಲ ಬೀಸ್ತೀನಿ ಅಂತ. ಸರಿ ಹೊಡೆದು ಅವರು ಮೂರು ಓವರ್ಗೆ ಐವತ್ತು ಹೊಡೆದು ಕೂತ್ಕೊಂಡ್ಬಿಟ್ಟಿದ್ರು ಆಗಲೇ. ಸರಿಗಿತ್ತು ಒಂಥರ ಸ್ಟಾರ್ಟಿಂದ ಅದು ಕೊನೆವರೆಗೂ ಬಂತು. ಸಖತ್ ಒಳ್ಳೆ ಇದರಲ್ಲಿ ಫೈಟ್ ಬ್ಯಾಕ್ ಅಂತಲೇ ಹೇಳಬೇಕು. ಮುಂಬೈನು ಚೆನ್ನಾಗೇ ಪಾಪ ವೀರೋಚಿತ ಸೋಲು ಅಂತಾರಲ್ಲ, ನಮ್ಮ ಪ್ರಜಾವಾಣಿ ಹೆಡ್ಲೈನ್ಸು ಅಥವಾ ನಮ್ಮ ಕನ್ನಡಪ್ರಭ ಆವಾಗಿನ ಕಾಲದಲ್ಲಿ ಬರ್ತಾ ಇದ್ದಿದ್ದು, ಭಾರತಕ್ಕೆ ವೀರೋಚಿತ ಸೋಲು, ಆಸ್ಟ್ರೇಲಿಯಾಗೆ ವೀರೋಚಿತ ಸೋಲು ಅಂತ. ಅದೇ ಥರ ನಿನ್ನೆ ಮುಂಬೈಗೆ ವೀರೋಚಿತ ಸೋಲು ಅಂತ ಹೇಳ್ಬೋದು. ಚೆನ್ನಾಗೇ ಫೈಟ್ ಬ್ಯಾಕ್ ಮಾಡಿಬಿಟ್ಟು ಸೋತರು. ಕೊನೆಯವರೆಗೂ ಬಂದು ಮೂವತ್ತು ರನ್ನಿಂದ ಸೋತಿದ್ದು. ಏನು ಐನೂರೈವತ್ತು ರನ್ ಮೇಲೆ ಹೊರಟೋಯ್ತು total score score run scored yesterday, highest score by a team, ಎಲ್ಲ ರೆಕಾರ್ಡ್ಸು ನೆನ್ನೆನೇ ಬಂದು ಕೂತಿದೆ. ಭಾಳ ಚೆನ್ನಾಗೇನೋ ಆಡಿದ್ರು. ಬಟ್ ಇದರಿಂದ ಮುಂಬೈ ಟೀಮು ಅಂತ ಏನು ಒಂಥರ ಮುಖನ ಕೆಳಗೆ ಹಾಕ್ಕೊಂಡು ಹೋಗುವಂಥ ನಾಚಿಕೆ ಪಡುವಂಥದ್ದು ಆ ಥರದ್ದೇನೂ ಇಲ್ಲ. ಶೇಮ್ಫುಲ್ ಲೂಸ್ ಏನಲ್ಲ ಅಂತ ಹೇಳಬೇಕು. ಚೆನ್ನಾಗೇ ಆಡ್ರು, ಚೆನ್ನಾಗೇ ಆಡ್ಬಿಟ್ಟು ಫೈಟ್ ಕೊಟ್ಬಿಟ್ಟು ಸೋತಿರೋದು. ಬಟ್ ಸೊ ಆ್ಯಕ್ಚುಲಿ ಏನು ಅಂತ ಹೇಳ್ಬೇಕಂದ್ರೆ ಮತ್ತೆ ಎಗೈನ್ ಹಾರ್ದಿಕ್ ಪಾಂಡ್ಯ ಬಗ್ಗೆ ಎಲ್ಲರೂ ನಡೀತಾ ಇದೆಯಲ್ಲ ಡಿಸ್ಕಷನ್, ನಾವು ಒಂಚೂರು ಮಾತಾಡ್ಬಿಡೋಣ. ಹಾರ್ದಿ ಹಾರ್ದಿಕ್ ಪಾಂಡ್ಯದು ಒಂದು ಸ್ವಲ್ಪ ಆ್ಯಟಿಟ್ಯೂಡು, ಅಗ್ರೆಷನ್ನು ಒಂಥರ ಹೆಂಗೆಂಗೋ ಕಾಣಿಸ್ತಾ ಇದೆ, ಅದು ಅಷ್ಟೊಂದು ಸರಿ ಕಾಣಿಸ್ತಾ ಇಲ್ಲ. ಅವನೊಂಥರ ಈ does he belong there in that equation ಅನ್ನೋದು ಒಂದು ಕ್ವಶನ್ ಥರನೇ ಆಗೋಗ್ಬಿಟ್ಟಿದೆ. ನಿನ್ನೆನೂ ಹಂಗೆ ಆಯಿತು. ಆ ಆ ಮನುಷ್ಯ ಮಾಡಿದ್ದ ಸಣ್ಣ ಸಣ್ಣ ಮಿಸ್ಟೇಕ್ಗಳಿಂದನೇ ಒಂದು ಹಂತಕ್ಕೆ ಸರಿಯಾಗಿ ನೋಡಿದ್ರೆ ಒಂದು ಕೊನೆವರೆಗೂ ಇನ್ನೂ ಒಂದು ಸ್ವಲ್ಪ ಸೋಲಿನ ನಂತರ ಅಥವಾ ಹೇಳೋಕ್ಕಾಗಲ್ಲ, ಗೆದ್ದಿದ್ರು ಗೆದ್ಬಿಡ್ಬೋದಾಗಿತ್ತು ಏನೋ, ಆ ಥರನೇ ಇತ್ತು.
ಎಲ್ಲ ಆಡ್ತಾ ಇರ್ಬೇಕಾದ್ರೆ ಕೊನೆ ಏನು ಎಲ್ಲ ಓವರು ಹೊಡಿಲೇಬೇಕು ಆ ಥರನೇ ನಡೀತಾ ಇತ್ತು. ಹೊಡೆಯೋದು ಕಷ್ಟ ಅಂತ ಇಟ್ಕೊಳ್ಳಿ ಅದು ಡೆಫಿನೆಟ್ಲಿ. ಬಟ್ ಹಾರ್ದಿಕ್ ಪಾಂಡ್ಯ ಅಲ್ಲಿ ಆಡಿದ ಲೆಕ್ಕದಲ್ಲಿ ಅವ್ರದ್ದು ಸ್ಟ್ರೈಕ್ ರೇಟು ನೂರಿಪ್ಪತ್ತೋ ಏನೋ ನಿನ್ನೆ, ಎಲ್ರದ್ದು ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಇನ್ನೂರೈವತ್ತು, ಇನ್ನೂರೆಲ್ಲ ಆಡ್ತಾ ಇರ್ಬೇಕಾದ್ರೆ ಈ ಮನುಷ್ಯಂದು ಸ್ಲೋ ಗೇಮ್ ಆದಂಗೆ ಆಗೋಯ್ತು. ಆ ಮನುಷ್ಯ ಅಲ್ಲೊಂದು ಸ್ವಲ್ಪ ಆಕ್ಸಿಲರೇಟ್ ಮಾಡಿ ಅಲ್ಲೊಂದು ಹದಿನೈದು ರನ್ನು, ಆಮೇಲೆ ಇನ್ನೊಂದು ಗ್ಲೇರಿಂಗ್ ಮಿಸ್ಟೇಕ್, ಮತ್ತೆ ಅದಾದ ಮಿಸ್ಟೇಕ್ ಏನಕ್ಕೆ ಮಾಡ್ತೀರ ಅಂತ ಗೊತ್ತಿಲ್ಲ. ಬೌಲಿಂಗ್ ಮಾಡಬೇಕಾದ್ರೆ ಫಸ್ಟು ತಿನ್ ಸ್ಟ್ರೈಕ್ ಬೌಲರು ಬುಮ್ರಾ ಕೊಡೋದು ಬಿಟ್ಟು ತಾನೇ ಮಾಡ್ತೀನಿ ನಂದೇ ಅಂತ ಏನೋ ಒಂದು ಇದರಲ್ಲಿ ಓಪನಿಂಗ್ ಅವರೇ ಮಾಡೋಕ್ಕೆ ಬರ್ತಾರೆ. ಸರಿಗೆ ಓಡಿಸ್ಕೊಂಡ್ರು. ಬುಮ್ರಾ ಇದ್ದಿದ್ರಲ್ಲೂ ಅಷ್ಟು ಜನದಲ್ಲಿ ಒಂಥರ ಎಲ್ರೂ ಓಡಿಸ್ಕೊತಾ ಇದ್ದಾಗ ಇದ್ದಿದ್ರಲ್ಲಿ ಸ್ವಲ್ಪ ಕಮ್ಮಿ ಓಡಿಸ್ಕೊಂಡವನೇ ಹೀರೋ ಅನ್ನೋ ಥರ ಒಂಬತ್ತು ಆವ್ರೇಜಲ್ಲಿ ಓಡಿಸ್ಕೊಂಡಿದ್ರು ಇದ್ದಿದ್ರಲ್ಲಿ ಓಕೆ. ಸೊ ಆ ಮನುಷ್ಯಂಗೆ ಫಸ್ಟೇ ಬೌಲಿಂಗ್ ಕೊಟ್ಬಿಟ್ಟು ಅಲ್ಲೂ ಒಂದು ಇನ್ನೊಂದು ಹತ್ತು ರನ್ ಕಂಟ್ರೋಲ್ ಆಗಿದ್ದಿದ್ರೆ ಮೂವತ್ತು ರನ್ನಿಂಗ್ ಸೋತಿರೋದು, ಒಂದು ಹದಿನೈದು ಇಲ್ಲೊಂದು ಹದಿನೈದು ಹೆಂಗೋ ಕಂಟ್ರೋಲ್ ಆಗಿ ಹತ್ರಕ್ಕೆ ಬಂದಿರೋದೋ ಏನೋ. ಸೊ ಬುಮ್ರಾನ್ ಸರಿಗೆ ಯೂಸ್ ಮಾಡ್ತಾಯಿಲ್ಲ ಒಂಥರ, ಎಲ್ಲೋ ಏನೋ ಆ್ಯಟಿಟ್ಯೂಡು ಅದೇನೋ ಯಾವುದೇ ಕ್ಲಾಸನ್ನು ಬಂದಾಗ ನಾನು ಮಾಡ್ಕೋತೀನಿ, ಕ್ಲಾಸನ್ನು ಕೊನೇಲಿ ಬರೋದು ನಾನು ಅವಾಗ ಯೂಸ್ ಮಾಡೋಕ್ಕೆ ಬುಮ್ರಾ ಬೇಕು ಅಂತ ನಾನು I will reserve him ಅನ್ನೋ ಥರ ಏನೋ ಹೇಳ್ತಾರೆ. ಎಲ್ಲಿ ಕ್ಲಾಸನ್ನು ಕ್ಲಾಸನ್ನು ಬರೋಷ್ಟರಲ್ಲಿ ಇಲ್ಲಾಗಲೇ ಮುಖ ಮುಚ್ಕೊಂಡು ಹೊಟ್ಟೋಗ್ಬಿಟ್ಟಿತ್ತು. ಸೊ ಕ್ಲಾಸನ್ನು ಬರೋಷ್ಟರಲ್ಲೇ ಇಟ್ಬಿಟ್ಟಿದ್ರು ಸರಿಗೆ, ಹಂಗಾಯ್ತು ಕತೆ. ಸೊ ಒಂಥರ ಹಾರ್ದಿಕ್ ಪಾಂಡ್ಯನೇ ಒಂಥರ ಮತ್ತೆ again he should take the responsibility. ಗುರು ನಾನು ನಿನ್ನೆ ಮ್ಯಾಚಿಗೆ ಸೋತಿದ್ದಕ್ಕೆ ಕಾರಣ, ಬಟ್ ಸೋತಿದ್ರಲ್ಲೂ ಏನು ಮುಖಭಂಗ ಆ ಥರ ಎಲ್ಲ ಏನೂ ಇಲ್ಲ, ಚೆನ್ನಾಗೇ ಆಡಿಬಿಟ್ಟು ಸೋತರು. ಸೊ ಬಟ್ ಎರಡಕ್ಕೆ ಎರಡು ಮ್ಯಾಚು ಸೋತಿರೋದು ಅವ್ರಿಗೂ ಒಂದು ಸೆಟ್ ಬ್ಯಾಕೇನೆ. srh ಮಾತ್ರ super game. First match almost ಗೆದ್ದಿದ್ರು ಕ್ಲಾಸನ್ನು, ಇನ್ನೇನು ಗೆಲ್ಸ್ಬಿಟ್ಟಿದ್ರು. ಬಟ್ ಈ ಮ್ಯಾಚು ಆಲ್ಮೋಸ್ಟ್ ಸೋತ್ಕೊಳ್ಳೋಕೆ ಬಂದ್ಬಿಟ್ಟು ಗೆದ್ದರು. ಮೂವತ್ತು ರನ್ನು ಒಂಥರ ಚೆನ್ನಾಗಿ ಅನ್ನಿಸ್ತು. ಸಖತ್ ಗೇಮು. ಏನು ತಿಲಕ್ ವರ್ಮ ಫ ಇವರು ಮುಂಬೈ ಇನ್ನಿಂಗ್ಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ಇಶಾನ್ ಕಿಶನ್ ಆದಮೇಲೆ ತಿಲಕ್ ವರ್ಮ ಆಡಿದ್ದು ಆಟ ಸಖತ್ತಾಗಿತ್ತು. ಏನು ಮೂವತ್ತು ಬಾಲ್ ಅರವತ್ನಾಲ್ಕು ರನ್ನು, ಮೂವತ್ತ್ನಾಲ್ಕು ಬಾಲ್ ಅರವತ್ನಾಲ್ಕು run, something like that. Tilak Varma local boy ಬೇರೆ, ಹೈದರಾಬಾದಲ್ಲಿ ಎಲ್ಲ ನ್ಯೂಸಲ್ಲಿ ಬೇರೆ ಬರ್ತಾಯಿತ್ತು. ಎಲ್ಲ ಎಮ್ ಐ ಟೀಮ್ನ ಎಲ್ಲ ಕರ್ಕೊಂಡೋಗಿ ಹಿಂದಿನ ದಿನ ಎಲ್ಲ ಹೈದರಾಬಾದ್ ಬಿರಿಯಾನಿ ಏನೋ ಸ್ಪೆಷಲ್ ಬಿರಿಯಾನಿ ಎಲ್ಲ ತಿಂದ್ರಂತೆ. ಏನಪ್ಪ ಅದು ಏನು ಹಾಕಿದ್ರು ಆವಾಗಲೇ ಹೇಳದ್ನಲ್ಲ, ಅದೇನೋ ಹಾಕಿದ್ರು ಅನ್ಸುತ್ತೆ. ಅದಕ್ಕೇ ಎಲ್ಲರೂ ಮುಂಬೈಯವರು ರೋಹಿತ್ ಶರ್ಮಾನು ಏನು ಹೊಡೆದಿದ್ದು ಫಸ್ಟ್ ಫಸ್ಟ್ ಸಖತ್ತಾಗೆ ಹೊಡಿತಾಯಿದ್ರು. ರೋಹಿತ್ ಶರ್ಮಾ, ಇಶಾನ್ ಕಿಶನ್ನು, ಟಿಮ್ ಡೇವಿಡ್ಡು, ತಿಲಕ್ ವರ್ಮಾ ಅಫ್ಕೋರ್ಸು ಎಲ್ಲ ಅದೇನೋ ಹಾಕಿದ್ರು ಅನ್ಸುತ್ತೆ ಡೆಫಿನೆಟ್ಲಿ ಆ ಬಿರಿಯಾನಿನಲ್ಲಿ. srh ಟೀಮವ್ರು ಅವ್ರದ್ದೇ ಅಲ್ವಾ, home team, home ground and home location. ಹೈದ್ರಾಬಾದಲ್ಲಿ ಅದೇ ತಿಂತಾ ಇರ್ತಾರೆ ಅನಿಸುತ್ತೆ. ಎಲ್ಲರೂ ಹೊಡೆದಿದ್ದಾರೆ ಗುರು, ಅದೇನೋ ಆಗಿದೆ. ಎಲ್ಲರೂ ಮತ್ತೆ ನೋಡಿ ಎಲ್ಲ ನೆನ್ನೆ ಆಡ್ದವರಲ್ಲೂ ಎಷ್ಟೊಂದು ಜನ ಈ ಟಿಮ್ ಡೇವಿಡ್ಡು ಎಲ್ರಿಗೂ ನೆನಪಿದೆಯೋ ಎಲ್ಲ ಗೊತ್ತಿಲ್ಲ, ಟ್ರಾವಿಸ್ ಹೆಡ್ಡು ಟ್ರಾವಿಸ್ ಹೆಡ್ಡೂ rcb ಇದ್ದಿದ್ದು, ಟಿಮ್ ಡೇವಿಡ್ಡು rcb ಇದ್ದಿದ್ದು, ಎಲ್ಲರೂ ನಮ್ಮ rcb ಆಡ್ಕೊಂಡು ಹೋಗಿರೋರೇ ಇರ್ತಾರೆ. ಒಂಥರ ನಮ್ಮ ಪೊಲಿಟಿಕಲ್ ಅನಾಲಜಿ ಅಥವಾ ಹೇಳಬೇಕು ಅಂತ ಬಂತು ಅಂತಂದರೆ, ಎಲ್ಲರೂ ಹೇಳ್ತಿರ್ತಾರಲ್ಲ ನಮ್ಮ ದೇವೇಗೌಡರು, ಕುಮಾರಸ್ವಾಮಿ ಎಲ್ಲರೂ ನಮ್ಮ ಪಾರ್ಟಿಲಿ ಇದ್ದವರೇ, ಈಗೆಲ್ಲ ಹೋಗಿರೋದು ಕಾಂಗ್ರೆಸ್ಸಲ್ಲಿರೋದು, ಆ ಥರ ಎಲ್ಲ. ಆ ಥರನೇ ನಮ್ಮದೆಲ್ಲ ಹಂಗೆ, ಎಲ್ಲರೂ ಆರ್ ಸಿ ಬಿಲಿ ಆಡ್ಬಿಟ್ಟು ಹೋಗಿ ಬೇರೆ ಕಡೆ ಚಚ್ತಾ ಇರ್ತಾರೆ ಹಿಡ್ಕೊಂಡು, ಅಂಡ್ ನಮ್ಮ ಮೇಲೆ ಇನ್ನೂ ಹಿಡ್ಕೊಂಡು ನಾಯಿ ಹೊಡೆದಂಗೆ ಹೊಡಿತಾರೆ. ಸೊ ಇದೇ ಯಾವಾಗಲೂ ನಮ್ಮ ಗೋಳು. ಸೊ ನಡ್ಕೊಂಡು ಹೋಗ್ತಾ ಇರುತ್ತೆ. ಟ್ರಾವಿಸ್ ಹೆಡ್ನು ಇದ್ದರು, ಎರಡು ಸಾವಿರದ ಹದಿನೇಳು ಆಡಿದ ನೆನಪಿದೆ. ಟಿಮ್ ಡೇವಿಡ್ಡು ಆಡಿದರು, ನಿನ್ನೆನೂ ಟಿಮ್ ಡೇವಿಡ್ ಸಖತ್ತಾಗೆ ಆಡಿದ್ದು. ಹಾರ್ದಿಕ್ ಪಾಂಡ್ಯ ನಿನ್ನೆ ಟಿಮ್ ಡೇವಿಡ್ ಜೊತೆ ಏನೋ ಟ್ರೈ ಮಾಡಿ ಎಲ್ಲ ಟ್ರೈ ಮಾಡಿದ್ರು, ಆಗಲಿಲ್ಲ. ಕೊನೆವರೆಗೂ ನಿಂತ್ಕೊಂಡು ಮ್ಯಾಚ್ ಸೋತರು. ಇವತ್ತಿನ ಮ್ಯಾಚು ಚೆನ್ನಾಗಿರುತ್ತೆ, R R versus D C. So ಏನಾಗುತ್ತೆ ಅನ್ನೋದು ನೋಡಬೇಕು. ಆರ್ ಆರ್ ಹೋಮ್ ಗ್ರೌಂಡಲ್ಲಿ ಆಡ್ತಾ ಇದ್ದಾರೆ. ಆರ್ ಆರ್ ನನಗೇನೋ ಲೆಕ್ಕದಲ್ಲಿ ಸ್ಟ್ರಾಂಗಾಗಿ ಕಾಣಿಸ್ತಾ ಇದ್ದಾರೆ. ನಿಮಗೆಲ್ಲ ಯಾರು ಗೆಲ್ಬೋದು, ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲೆಲ್ಲ ಹೇಳಿ. ಹೀಗೆ ಸಿಗ್ತಾ ಇರೋಣ. ನಾಳೆ ಮ್ಯಾಚು ಡೆಫಿನೆಟ್ಲಿ ಮತ್ತೆ ನಾಳೆ ವೀಡಿಯೋ ಆದಮೇಲೆ ಆದರೆ ಮಾಡ್ತೀನಿ, ಆವಾಗ ಮಾತಾಡೋಣ. R C B versus K K R ಹೇಗಾಗುತ್ತೆ ಅಂತ ನೋಡೋಣ. ಸಿಗ್ತಾರೋಣ, ಬಾಯ್ ಬಾಯ್, ನಮಸ್ಕಾರ.